ಅವ್ರ ಮನೆ ಹತ್ರ ಸಿಕ್ಕಲಿಲ್ವಲ್ಲ, ನಿಮಗೆಲ್ಲ ಗೊತ್ತಿದೆಯಲ್ಲ. ನಾನು ಮನೆ ಹತ್ರ ಹೋದೆ, ಕಾರಣ ಏನಂದರೆ ಕಾಂಗ್ರೆಸ್ ಉಳಿಬೇಕು. ನಮ್ಮ ಭಾವನೆಗಳಿಂದ, ನಮ್ಮ ಭಿನ್ನಾಭಿಪ್ರಾಯಗಳಿಂದ ಕಾಂಗ್ರೆಸ್ಗೆ ಡ್ಯಾಮೇಜ್ ಆಗಬಾರ್ದು ಅಂತ ನಾನೇ ಒಂದು ಹೆಜ್ಜೆ ಹೋದೆ ಮನೆಗೆ ಹೋದೆ. ಅವ್ರ ಮನೆಯಲ್ಲಿ ಇರಲಿಲ್ಲ.
ಅಷ್ಟೊಂದು ಸೇಡಿನ
ವಿಚಾರ
ಅವ್ರಿಗೆ ಬಿಟ್ಟು ಯಾರಿಗಾರು ಕೊಡಿ ಅಂತ, ನಿಮ್ಮ ಫ್ಯಾಮಿಲಿಗೆ ಬಿಟ್ಟು ಅಷ್ಟು ಜಿದ್ದಿ ಯಾಕಿದೆ ಅಂತ ಅವರ ಜಿದ್ದಿನ.
ನೀವು ಅವ್ರನ್ನೇ ಕೇಳಿದ್ರೆ ಗೊತ್ತಾಗ್ತದೆ ನಾನೇನಂತ ಹೇಳಿ. ನಾನೇನು ಜಿದ್ದು ಸಾಧಿಸಿಲ್ಲ, ಯಾರಿಗೇನು ತೊಂದರೆ ಕೊಟ್ಟಿಲ್ಲ. ಸಾಕಷ್ಟು ಜನ MLAಗಳನ್ನ MLCಗಳನ್ನ ತಯಾರು ಮಾಡಿದ್ದೀನಿ ನಾನು. ಹಾಗಿದ್ರೆ ನಾನು ಗೆಲ್ಸ್ಕೊಂಬರೋಕ್ಕಾಗ್ತಾ ಇರಲಿಲ್ಲ, ತಯಾರಿ ಮಾಡೋಕ್ಕಾಗ್ತಾ ಇಲ್ಲ. ಜಿಲ್ಲಾ ಪರಿಷತ್ ಪ್ರೆಸಿಡೆಂಟ್ಸ್ ಮಾಡಿದ್ದೀನಿ, ಮೆಂಬರ್ಸ್ ಮಾಡಿದ್ದೀನಿ, ಪಂಚಾಯತಿ ಲೆವೆಲ್ಗೆ ಹೋಗಿ ಕೆಲಸ ಮಾಡಿದ್ದೀನಿ, ಪಂಚಾಯತಿ ಮೆಂಬರ್ಸ್ ಕೇಳ್ತೀನಿ, ನಗರಸಭೆ, ಪುರಸಭೆ, ಜಿಲ್ಲಾ ಪರಿಷತ್ ಎಲ್ಲ ಮಟ್ಟದಲ್ಲಿ 30 ವರ್ಷದಲ್ಲಿ ಕೆಲಸ ಮಾಡಿ ಕಾಂಗ್ರೆಸ್ಸನ್ನು ಭದ್ರಕೋಟೆ ಮಾಡಿ.
ಸರ್, ಒಂದು ಸ್ಟೆಪ್ ಕೆಳಗಡೆ ಹಿಡಿದು
ಮುನಿಯಪ್ಪ ಅವರೇ ಯಾಕೆ ಟಾರ್ಗೆಟ್ ಸರ್? ಮುನಿಯಪ್ಪ ಅವರೇ ಯಾಕೆ ಟಾರ್ಗೆಟ್ ಆಗ್ತಾ ಇದ್ದಾರೆ?
ಅವ್ರನ್ನ ಕೇಳಿದ್ರಪ್ಪ, ನನಗೆ
ನೀವು ಇಷ್ಟೆಲ್ಲ ಸಂಧಾನ ಮಾಡಿ ಹೋದ್ರಂತೀರಿ,
ಸರ್, ಒಂದು ಸ್ಟೆಪ್ ಸರ್, ನೀವು ಒಂದು ಸ್ಟೆಪ್ ಕೆಳಗಡೆ ಹಿಡಿದು ರಮೇಶ್ ಕುಮಾರ್ ಅವ್ರ ಜೊತೆ ಖುದ್ದು ಹೋಗಿ ಮಾತುಕತೆ ನಡೆಸ್ತೀರಾ ಸರ್?
ನಾನು ಹೇಳಿದ್ದೀನಲ್ಲ, ಮಾತಾಡೋಕೆ ಹೋದ್ನಲ್ಲ, ಅವ್ರ ಮನೆ ಹತ್ರ ಸಿಕ್ಕಲಿಲ್ವಲ್ಲ, ನಿಮಗೆಲ್ಲ ಗೊತ್ತಿದೆಯಲ್ಲ. ನಾನು ಮನೆ ಹತ್ರ ಹೋದೆ, ಕಾರಣ ಏನಂದರೆ ಕಾಂಗ್ರೆಸ್ ಉಳಿಬೇಕು. ನಮ್ಮ ಭಾವನೆಗಳಿಂದ, ನಮ್ಮ ಭಿನ್ನಾಭಿಪ್ರಾಯಗಳಿಂದ ಕಾಂಗ್ರೆಸ್ಗೆ ಡ್ಯಾಮೇಜ್ ಆಗಬಾರ್ದು ಅಂತ ನಾನೇ ಒಂದು ಹೆಜ್ಜೆ ಹೋದೆ ಮನೆಗೆ ಹೋದೆ. ಅವ್ರ ಮನೆಯಲ್ಲಿ ಇರಲಿಲ್ಲ.
ಅಷ್ಟೊಂದು ಸೇಡಿನ ಇಟ್ಕೊಂಡಿದ್ದಾರೆ ಸರ್, ನಿಮ್ಮ ಹತ್ರಕ್ಕೂ ಕರ್ಕೊಳ್ಳೋದಿಲ್ಲ, ಮಾತಾಡ್ಸಲ್ಲ ಅಂತ.
ಅಲ್ಲ, ನಿಮ್ ಭೇಟಿ ಮಾಡದೇ ಇರೋ ಅಂತ ಇದಪ್ಪ.
ಅಲ್ಲ, ಅವ್ರ ಮನೆಯಲ್ಲಿದ್ದಿಲ್ಲ, ಮನೆಯಲ್ಲಿದ್ದರೆ ಅವ್ರು ಬರ್ತಿದ್ರು, ಮನೆಯಲ್ಲಿ ಇರಲಿಲ್ಲ ಆ ಸಂದರ್ಭದಲ್ಲಿ.
ದೂರವಾಣಿಯಲ್ಲಿ ಏನಾದರೂ ಸಂಪರ್ಕ ಮಾಡಿದ್ರ ಸರ್?
ಇಲ್ಲ, ಮೊನ್ನೆ ನಾನು ಇದರಲ್ಲೇ ಮಾತಾಡಿದ್ನಲ್ಲ, ಕಾಂಗ್ರೆಸ್ ಆಫೀಸಲ್ಲಿ ಮಾತಾಡಿದೆ. ಅವರು ಹೇಳಿದರು, ಎಲ್ಲ ಬಿಟ್ಬಿಡೋಣಪ್ಪ, ಕಾಂಗ್ರೆಸ್ ಎರಡು ಕ್ಷೇತ್ರ ಮೈನು ಗೆಲ್ಸ್ಕೊಳ್ಳೋಣ, ನಮ್ಮ ಜವಾಬ್ದಾರಿ ಇದೆ ಅಂತ ಹೇಳಿ ನಾನು ಒಪ್ಕೊಂಡು ನಾನು ಅಪೀಲ್ ಮಾಡಿದೆ ನಮ್ಗೆ ಕೊಡಬೇಕು ಅಂತ.
ಅಲ್ಲ ಈಗ
ಒಂದು ವೇಳೆ ಹೈಕಮಾಂಡು ಏನು ತೀರ್ಮಾನ ಮಾಡಿದ್ರು ನಾವೆಲ್ಲ ಒಟ್ಟಿಗೆ ಸೇರಿ ಕೆಲಸ ಮಾಡ್ತೀವಿ ಅಂತ ಹೇಳಿದೆ.
ಅಲ್ಲ ಸರ್, ಈಗ ಒಂದ್ ಹೆಜ್ಜೆ ಮುಂದೆ ಹೋಗಿ ನೀವು ಸಂಧಾನಕ್ಕೆ ರೆಡಿ ಆಗಿದ್ದೀರಿ, ಆದ್ರೂ ಕೂಡ ಅವರು ನಿಮ್ಮನ್ನ ಒಪ್ಕೊಳ್ಳೋಕೆ ತಯಾರಿಲ್ವಲ್ಲ ಅಂತ ಸರ್.
ನಾನೇನು ಮಾಡೋಕ್ಕಾಗುತ್ತೆ?
ಸರ್, ಈಗ ಕುಮಾರಸ್ವಾಮಿ ಅವರು
ನಾನು ಕಾಂಗ್ರೆಸ್ ಪಕ್ಷ ಹೈಕಮಾಂಡಲ್ಲಿ ಕೆಲಸ ಮಾಡಿಲ್ಲ, ವರ್ಕಿಂಗ್ ಕಮಿಟಿಯಲ್ಲಿ ಕೆಲಸ ಮಾಡೋದು. ನಾನು ಯುಗೋ ಇಟ್ಕೊಂಡು ಇಷ್ಟೊಂದು ನನಗೆ ಶಕ್ತಿ ಕೊಟ್ಟು ಕಾಂಗ್ರೆಸ್ನ ನನ್ನ ಬೆಳೆಸಿರುವಾಗ ನಾನು ಸ್ವಪ್ರತಿಷ್ಠೆ ಮಾಡೋದ್ರಲ್ಲಿ ಅರ್ಥ ಇಲ್ಲ. ನಾನು ಎಲ್ಲರನ್ನೂ ತೆಗೆದುಕೊಂಡು ಹೋಗ್ಬೇಕು ಅನ್ನೋ ಭಾವನೆ ಇದೆ. ಮಾಡಲಿ ಅವ್ರ ತೀರ್ಮಾನ.
ಕುಮಾರಸ್ವಾಮಿ ಅವರು
ಈಗ ರಮೇಶ್ ಕುಮಾರ್ ಅವ್ರಿಗೆ ಇದರೆಲ್ಲ ಕಷ್ಟಗಳು ಗೊತ್ತು, ಗೆಲ್ಲಬೇಕಾದ್ರೆ ಏನು ಮಾಡಬೇಕು ತಂತ್ರ ಮಾಡ್ಬೋದು, ಮತ್ತು ಎಲ್ಲರನ್ನೂ ಸಮಾಧಾನ ಮಾಡುವಂಥ ಶಕ್ತಿ ಅವ್ರಿಗಿದೆ. ಅವರು ಈ ಕೆಲಸವನ್ನು ಮಾಡಲಿ. ನಾನು ಅವರು ಕುಂತು ಮಾತಾಡಿದೆ, ಅಥವಾ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ರಮೇಶ್ ಕುಮಾರ್ ನಾನು ಕುಂತು ಮಾತಾಡದೆ ತೀರ್ಮಾನ ಮಾಡೋದು ಅಷ್ಟು ಯೋಗ್ಯ.
ಹೋಗಿಲ್ಲ. ಯಾಕಂದರೆ ಅವ್ರು 2 ದಿನ ಆರೋಗ್ಯ ಸರಿ ಇಲ್ಲ ಅಂದ್ಬಿಟ್ರೆ ಅವ್ರು ಬಿಟ್ಟು ಬಿಟ್ಟು ನಾವು ಮಾಡುವಂಥದ್ದಾದರೆ ಮತ್ತೆ ಆ ದಿನ ನಾವು ಕಾಂಗ್ರೆಸ್ ಆಫೀಸಲ್ಲಿ ಎಲ್ಲರೂ ಸೇರಿಕೊಟ್ಟು ಮಾತಿಗೆ ಬೆಲೆ ಇಲ್ದಿರಾಗುತ್ತಲ್ಲ.
ಸರ್, ಈಗ ಚಿಕ್ಕಬಳ್ಳಾಪುರದಲ್ಲೂ ಸಮಸ್ಯೆ ಇದೆ.
Thank you.
ನೀವು ಅಖಂಡ ಜಿಲ್ಲೆ ಬಗ್ಗೆ ಮಾತಾಡ್ತಿದ್ದೀರಿ. ಚಿಕ್ಕಬಳ್ಳಾಪುರದಲ್ಲೂ ಕೂಡ ರಕ್ಷಾರಾಮಯ್ಯ ಬೇಡ ಅನ್ನೋ ರೀತಿ ಅಭಿಪ್ರಾಯ ಶಾಸಕರದ್ದಿದೆ. ಸಿಎಂ DCM ಕೋಲಾರದ ವಿಚಾರದಲ್ಲಿ ಶಾಸಕರ ಅಭಿಪ್ರಾಯಕ್ಕೆ ಮನ್ನಣೆ ಕೊಡ್ತಾರೆ, ಕೋಲಾರ ಚಿಕ್ಕಬಳ್ಳಾಪುರದ ವಿಚಾರದಲ್ಲಿ ಮಾತ್ರ ಶಾಸಕರ ಅಭಿಪ್ರಾಯಕ್ಕೆ ಮನ್ನಣೆ ಕೊಡಲ್ಲ.
ಅದು ಅವ್ರನ್ನೇ ಕೇಳೋದು, ಯಾಕೆ ಹಿಂಗೆ ಮಾಡ್ತೀರಿ ಅಂತೇಳಿ ಅವ್ರನ್ನೇ ಕೇಳೋದು. ನಮ್ಗೆ ಯಾವ ಅಭ್ಯರ್ಥಿ ಕೊಟ್ಟರೆ ಅವ್ರು ಕೆಲಸ ಮಾಡೋ ಕೆಲಸ ನಮ್ಮದು, ನಾವು ಕೆಲಸ ಮಾಡ್ತೀವಿ.
ಸರ್, ಈಗ ಎರಡು ಬಂದನ್ನ ಕೂರಿಸಿ ಮಾತಾಡಿ ಅಂತ ಸಿಎಂ ಹತ್ರ ರಿಕ್ವೆಸ್ಟ್ ಮಾಡಿದ್ದೀರಾ.
Thank you very much.
ಆ ಸಿಎಂ ಏನ್ ಹೇಳ್ತಾರೆ ಸರ್?
CMಗೆ ನಾನು ನಮಗೆ ಕೊಡಬೇಕು ಅಂತ ಒತ್ತಾಯ ಮಾಡಿದ್ದೀನಿ. ತದನಂತರ ಹೈಕಮಾಂಡ್ ಇವತ್ತು ಖರ್ಗೆ ಅವರಾಗಲಿ, ಸೋನಿಯಾ ಗಾಂಧಿ ಅವರಾಗಲಿ, ರಾಹುಲ್ ಗಾಂಧಿ ಅವರಾಗಲಿ, ಆರ್ಗನೈಸಿಂಗ್ ಸೆಕ್ರೆಟರಿ ಜನರಲ್ ಸೆಕ್ರೆಟರಿ ವೇಣುಗೋಪಾಲ್ ಆಗಲಿ, ನಮ್ಮ ಇನ್ಚಾರ್ಜ್ ಸುರ್ಜೇವಾಲ ಆಗಲಿ, ಅವರೆಲ್ಲರೂ ಕೂಡ ಸಮ್ಮತಿ ಇದೆ, ನಮ್ಮ ಅಭ್ಯರ್ಥಿಗೆ ಸಮ್ಮತಿ ಇಲ್ಲ ಅಂತ ಅದು ಅವ್ರಿಗೂ ಗೊತ್ತಿದೆ. ಆದರೆ ಇಲ್ಲಿ ಈ ಬಣಗಳು ಒಂದು ಮಾಡೋಕ್ಕಾಗಲ್ಲ ಅಂದಕ್ಕೆ ಅವರು ಸೀಟ್ ಕೊಡೋಕ್ಕಾಗಲ್ಲ ಅಂದರೆ ಮತ್ತೆ ನೀವಿಬ್ಬರು ಇಷ್ಟು ಜವಾಬ್ದಾರಿ ಜನ ಒಂದು ಮಾಡೋಕ್ಕಾಗಲ್ಲ ಅಂತೇಳಿ ಹೆಂಗೆ ಹೇಳ್ತೀರಿ ನೀವು? ಅದು ಹೆಂಗೆ ಆಗಲ್ಲ? ನಾನು ಅದನ್ನು ಇವ್ರನ್ನ ಕೇಳ್ತೀನಿ. ಮಾಡಬೇಕು, ಸಾಲ್ವ್ ಮಾಡಬೇಕು. ಬೇರೆ ಕಡೆ ಎಲ್ಲ ಸಾಲ್ವ್ ಮಾಡ್ತಾ ಇಲ್ವಾ?
3 ಸಲ ಸಂಧಾನ ಆಯ್ತಲ್ಲ ಸರ್ ಸಿಎಂ ನೇತೃತ್ವದಲ್ಲಿ.
ಕೋಲಾರ ಒಂದಕ್ಕೆ ಸಂಧಾನ ಆಗೋದಿಲ್ವಾ?
ಸರ್, 3 ಸಲ ಸಂಧಾನ ಮಾಡಿದ್ದಾರೆ, ಆದ್ರೂ ಆಗಿಲ್ವಲ್ಲ.
ಯಾಕೆ ಸರ್ ಬಗೆಹರ್ಸಕ್ ಆಗದೆ ಇರೋಷ್ಟು ಇದೆಯಾ ಸರ್ ಕೋಲಾರ?
ಮಾಡಬೇಕು ಅವರು. ಏನಿಲ್ಲಪ್ಪ, ನೀವು ಬೇರೆ ಈಗ ನಿಮ್ಗೆ ಬೇಸರ ಆಗ್ತೀನಿ
ಸೂತ್ರಧಾರ ಯಾರೋ ಬೇರೆ ಇದ್ದಂಗೆ ಇದೆ ಸರ್.
ಅಲ್ಲ ಸರ್,
ಮುಂದಕ್ಕೆ.
ಸರ್,
ಇಲ್ಲ ಸರ್.
ಅವರು
ಸೂತ್ರಧಾರ.